ಬಲು ಬಾರ ಮುದ ಮೋಹ ತಾಳುವ ಸುರಗಿರಿಯಾಸುವ ಮುದ ಮೋಹ ತಾಳುವ ಸುರಗಿರಿಯಾಸುವ ವಿನೋದ ವಿನೋದ ಮನಕಾಮೋದ ಬಾರ ಪ್ರಿಯತಮ ಬಳಿ ಬಾರ ಪ್ರಿಯತಮ. ಚೆನ್ನಾರ ಚೆಲುವ ಬಾರ ಚೆನ್ನಾಸಿ ತುಂಬಿ ತಾರ, ಚೆನ್ನಾರ ಚೆಲುವ ಬಾರ ಚೆನ್ನಾಸಿ ತುಂಬಿ ತಾರ. ವಿನೋದ ವಿನೋದ ಮನಕಾಮೋದ ಬಾರ ಪ್ರಿಯತಮ ಬಳಿ ಬಾರ ಪ್ರಿಯತಮ. ಸ್ವಾಮಿ, ಹಾಗಾದರೆ ಯುದ್ಧವು ನಿಶ್ಚಯವಾಯಿತು. ನಾನು ಮೊದಲೇ ಹೇಳಿಲ್ಲವೇ ಪ್ರಿಯ, ಯುದ್ಧವೆಂದರೆ ನಿಮ್ಮ ಹೃದಯವು ನಲಿದಾಡುವುದೆಂದು.
ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವೆಂದು ಅವಶ್ಯಕ.
ಹ್ಮ್
ಆದರೆ ಇದು ಎಂತಹ ಯುದ್ಧ! ವಿಶ್ವ ಸೃಷ್ಟಿಯಲ್ಲಿ ಇದುವರೆಗೂ ಎಲ್ಲಿಯೂ ನಡೆಯದಂತ ಅಚಿತ್ಯ ಹತ್ಯೆಕಾಂಡ. ಒಂದು ಕಡೆ ಕೌರವರ ಹನ್ನೊಂದು ಅಕ್ಷೋಹಿಣಿ ಸೈನ್ಯದಳ, ಮತ್ತೊಂದು ಕಡೆ ಪಾಂಡವರ ಏಳು ಅಕ್ಷೋಹಿಣಿ ಸೈನ್ಯದಳ. ಯುದ್ಧ ಮುಗಿದ ಮೇಲೆ ಮಾನವ ಜೀವರಾಶಿಯಲ್ಲಿ ಅದೆಷ್ಟೋ ಜನ ಜೀವಂತವಾಗಿ ಉಳಿಯುವರೋ ಏನೋ. ಯುದ್ಧ ಯುದ್ಧ ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ.
ಪ್ರೇಮ ಮೂರ್ತಿಯಂಬೆನ್ನ ಕಾಮದಿಂದ ಪ್ರೇಮ ಮೂರ್ತಿಯೆಂಬೆನ್ನ ಕಾಮವೆಂದು ವಿಫಲವಾಯಿತೆ, ಸಮರದಿಂದ ಪ್ರಾಣಹಾನಿ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ.
ಸಾಮದಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಾಮದಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಕಮಲ ರಂಗ ಮರಣಿ ಪಾಪಹಾರಿಣಿ ಧರಣಿ, ಪಾಪಹಾರಿಣಿ ಧರಣಿ, ಪಾಪಹಾರಿಣಿ ಧರಣಿ, ಪಾಪಹಾರಿಣಿ.
ರುಕ್ಮಿಣಿ,
ಕಾವುದೈದೆಯ ನಿಧಾನ ಆ ಕಾವುದೈದೆಯ ನಿಧಾನ ಪಾವನ ಪ್ರಭಸಾನಿಯ ಕಾವುದೈದೆಯ ನಿಧಾನ ಪಾವನ ಪ್ರಭಸಾನಿಯ ಲೋಕಕ್ಕಿಂದು ಶಾಂತಿ ನಾಥ ಕಾಯು ಮೋಹನ ನಾಥ ಕಾಯು ಮೋಹನ ನಾಥ ಕಾಯು ಮೋಹನ ನಾಥ ಕಾಯು ಮೋಹನ ಸರ್ವೇ ಶಾಂತಿ ದಾತ ನಾಥ ಲೋಕ ಪೂಜಿತ ನಾಥ ಲೋಕ ಪೂಜಿತ ಲೋಕ ಪೂಜಿತ ಲೋಕ ಪೂಜಿತ.
ರುಕ್ಮಿಣಿ,
ದೇವ
ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧವೆಂದೊದಗೆ. ರುಕ್ಮಿಣಿ, ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧವಿಂದೊದಗೆ ಕರ್ಮಭೂಮಿ ಭಾರತವು ಧನ್ಯಮಾಗಿದೆ ಕಾಂತೆ, ಧನ್ಯಮಾಗಿದೆ ಕಾಂತೆ, ಧನ್ಯಮಾಗಿದೆ, ಧನ್ಯಮಾಗಿದೆ. ಬಲ್ವಿದೇಕೆ ಕ್ರಾಂತೆ ಕಾಂತೆ, ಪ್ರೇಮ ಪೂರಿತೆ, ಪ್ರೇಮ ಪೂರಿತೆ, ಪ್ರೇಮ ಪೂರಿತೆ.
ಪ್ರಭು, ಮಾನವ ಲೋಕವನ್ನು ಈ ಪ್ರಳಯಾಂತದಿಂದ ರಕ್ಷಿಸಿ. ಅಧರ್ಮದ ಆಕ್ರಮಣದಿಂದ ಧರ್ಮವೂ ರೂಪುಗೊಳ್ಳಲು ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ.
ರುಕ್ಮಿಣಿ, ಶಾಂತಿಯಿಂದ ಶಾಂತಿಯಿಂದ ಪುರಾತನ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನ ಅಳಿವೆ ನೂತನ ಆವಿಷ್ಕಾರ, ಯುದ್ಧವೆಂದು ಅವಶ್ಯಕ. ಆದರೆ ನಾನು ಈ ಯುದ್ಧದಲ್ಲಿ ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲುಷವನ್ನು ತೊಳೆಯುವೆನು. ಕುರುಕ್ಷೇತ್ರದ ಧೂಳಿಯ ಒಂದೊಂದು ಕಣವನ್ನು ರಕ್ತರಸದಿಂದ ತೋಯಿಸಿ ಸುಸಜ್ಜಿತವನ್ನಾಗಿ ಮಾಡಿ ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನನ್ಯ ಫಲಪುಷ್ಪಗಳನ್ನು ಜಗತ್ತಿಗೆ ಕೊಡುವುದು.
ಸ್ವಾಮಿ, ನಿಮ್ಮ ಸ್ಪರ್ಶವು ಮೃತ ಸಂಜೀವಿನಿ. ಆ ದೃಷ್ಟಿ ಮಾತ್ರದಿಂದ ಜಡ ಜಗತ್ತನ್ನೇ ಜೀವಂತವಾಗಿ ಮಾಡುವ ನುಡಿ ನಿಮ್ಮದು. ಅದನ್ನಳಿದು ಈ ರಕ್ತಪಾತದ ಅವಶ್ಯಕತೆ ಏಕೆ?
ರುಕ್ಮಿಣಿ, ಕಾಳ ಸರ್ಪವು ಕಚ್ಚಿದವರನ್ನು ಮೃತ್ಯು ಮುಖದಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸದ ಹೊರತು ಮತ್ತಾವ ಉಪಾಯವೂ ಇಲ್ಲ. ಆರ್ಯವರ್ತಕ್ಕೀಗ ಅಂತ ಬಸ್ತಿ ಉಂಟಾಗಿದೆ. ಅಭಿಮಾನ ಸುರೆಯಿಂದ ಪ್ರಮತ್ತರಾದ ಕ್ಷತ್ರಿಯರ ನರಾಡಿಗಳಲ್ಲಿ ರಕ್ತ ಆಧಿಕ್ಯವು ಹೆಚ್ಚಿ.